ಭಾರತೀಯ ಮಜ್ದೂರು ಸಂಘದ ವತಿಯಿಂದ ಡಿಸೆಂಬರ್ 11ರಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆಗಳ ಬಗ್ಗೆ ಚರ್ಚೆ ನಡೆಸಿ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸುವಂತೆ ಒತ್ತಾಯಿಸಲಾಯಿತು ಎಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ನೌಕರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಸಿ ಶಿವಮ್ಮ ಅವರು ತಿಳಿಸಿದ್ದಾರೆ.
ನಾವು 11ನೇ ತಾರೀಕು ದೆಹಲಿ ಚಲೋ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಜಂತರ್ ಮಂತರ್ನಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿ ಅಲ್ಲಿ ಒಂದು ಏರ್ಪಾಟಾಗಿತ್ತು. ಅದರಲ್ಲಿ ನಮ್ಮ ರಾಷ್ಟ್ರೀಯ ಪದಾಧಿಕಾರಿಗಳು ಮತ್ತು ಎಲ್ಲ ರಾಜ್ಯದಿಂದ 21 ರಾಜ್ಯದಿಂದಲೂ ಸಹ ಭಾಗವಹಿಸಿದ್ರು. ಅಲ್ಲಿ 3.5ರಿಂದ 4, 3.5 ಲಕ್ಷ ಜನ ಇದ್ದರು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು. ಅದರಲ್ಲಿ ನಮ್ಮ ಬೇಡಿಕೆಗಳನ್ನು ನಾವು ಅಲ್ಲಿ ಒಂದು ಮನವಿ ರೂಪದಲ್ಲಿ ಕೊಟ್ಟಾಗ ನಾವು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಕಾಯಂಗೊಳಿಸಬೇಕು ಅಂತ ಒಂದು, ನಿವೃತ್ತಿ ಹೊಂದಿದವರಿಗೆ ನಿವೃತ್ತಿ ಮಾಸಿಕ ವೇತನ 10,000 ಕೊಡಬೇಕು ಅಂತ ಕೇಳಿದ್ವಿ. ಮತ್ತು ನಮಗೆ ಆರೋಗ್ಯ ವಿಮೆ ಕೊಡಬೇಕು ಅಂದ್ವಿ, ಪಿಂಚಣಿ ಯೋಜನೆ ಕೊಡಬೇಕು ಅಂದ್ವಿ. ಮತ್ತು ಗುಣಮಟ್ಟದ ಸಮವಸ್ತ್ರಗಳು ನಮಗೆ ಚೆನ್ನಾಗಿರೋದಿಲ್ಲ, ನಮಗೆ ಗುಣಮಟ್ಟದ ಸಮವಸ್ತ್ರ ಬೇಕು ಅಂತ ಕೇಳಿದ್ವಿ. ಆಮೇಲೆ ವಿವಿಧ ಇಲಾಖೆಗಳೊಂದಿಗೆ ನಾವು ಕೆಲಸ ಮಾಡೋದಿಲ್ಲ ಅಂತ, ಈ BLO ಕೆಲಸ ಆಗಿರ್ಬೋದು, ಆರೋಗ್ಯ ಇಲಾಖೆ ಕೆಲಸ ಆಗಿರ್ಬೋದು, ಮತ್ತು ನಮಗೆ ಈ ಸರ್ವೆ ಅಂತ ಕುಟುಂಬದ ಸರ್ವೆಗಳು ಎನಿ ಟೈಮು ನಮಗೆ ತುಂಬ ಸರ್ವೆಗಳನ್ನು ಹಾಕ್ತಾರೆ. ಅದಕ್ಕೆ ನಮಗೆ ಈ ಬೇರೆ ಇಲಾಖೆಗಳ ಕೆಲಸ ನಾವು ಮಾಡೋದಿಲ್ಲ ಅಂತ ಅದನ್ನೊಂದು ಕೇಳಿದ್ವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಕಾಯಂಗೊಳಿಸಬೇಕು, ನಿವೃತ್ತಿ ಹೊಂದಿದವರಿಗೆ ನಿವೃತ್ತಿ ಮಾಸಿಕ ವೇತನ 10,000 ಕೊಡಬೇಕು, ಆರೋಗ್ಯ ವಿಮೆ, ಪಿಂಚಣಿ ಯೋಜನೆ, ಗುಣಮಟ್ಟದ ಸಮವಸ್ತ್ರ, ವಿವಿಧ ಇಲಾಖೆಗಳ ಕೆಲಸ ಕಡಿತಗೊಳಿಸಬೇಕು, ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ವಿಮಾ ಯೋಜನೆ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿ ಎಲ್ಲ ರಾಷ್ಟ್ರೀಯ ಪದಾಧಿಕಾರಿಗಳು ಸ್ಮೃತಿ ಇರಾನಿ ಅವರ ಮೂಲಕ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ಹೇಳಿದ್ದಾರೆ.
ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ವಿಮೆ ಯೋಜನೆ ಒದಗಿಸಬೇಕು. ಮತ್ತು ನಮಗೆ ನಮ್ಮ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಮಕ್ಕಳಿಗೆ ಓದೋಕ್ಕೆ ಒಳ್ಳೆಯ ಗುಣಮಟ್ಟದ ಒಂದು ಏನಾದರೂ ಸ್ಕಾಲರ್ಶಿಪ್ಪು ಈ ರೀತಿಯಾದ ಒಂದು ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡನ್ನು ಇಟ್ವಿ. ಡಿಮ್ಯಾಂಡನ್ನು ಇಟ್ಟು ನಮ್ಮ ರಾಷ್ಟ್ರೀಯ ಪದಾಧಿಕಾರಿಗಳು ಅಲ್ಲಿ ಮನವಿ ಕೊಡ್ಲಿಕ್ಕೆ ಹೋದಾಗ ಸ್ಮೃತಿ ಇರಾನಿ ಅವರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಕೊಟ್ಟಾಗ ಅಲ್ಲಿ ಅವರು ಒಂದು ಸಲಹೆ ಸೂಚನೆ ಕೊಟ್ಟು ನಾನು ಪ್ರಧಾನಮಂತ್ರಿಯವರ ಗಮನಕ್ಕೆ ತರ್ತೀನಿ, ಈ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಕೆಲವು ಬೇಡಿಕೆಗಳನ್ನು ಅಲ್ಲಿ ಹೇಳಿದರು. ನಮಗೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಗೌರವಧನ ಹೆಚ್ಚಿಸ್ತೇವೆ ಅಂತ ಹೇಳಿದರು. ಕಾಯಂ ಮಾಡೋದಿಲ್ಲ, ಗೌರವಧನ ಹೆಚ್ಚಿಸ್ತೇವೆ ಅಂತ ಹೇಳಿದರು. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಿಸ್ತೀವಿ ಅಂತ ಹೇಳಿದರು. ಮತ್ತು ಆರೋಗ್ಯ ವಿಮೆನೂ ಸಹ ನಾವು ಕೊಡಿಸ್ತೀವಿ ಅಂತ ಅವ್ರು ಹೇಳಿದರು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಸಮವಸ್ತ್ರ ನಮಗೆ 800 ರೂಪಾಯಿ ಕೊಡ್ತಾಯಿದ್ರು, ಇವಾಗ 1000 ರೂಪಾಯಿಗೆ ನಾವು ಹೆಚ್ಚಿಸ್ತೀವಿ ಅಂತ ಅವರು ಹೇಳಿದರು. ನಿವೃತ್ತಿ ಹೊಂದಿದ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಈಗ ಒಂದು ಇಡಿಗಂಟು ಅಂತ ಕೊಡ್ತಾಯಿದ್ರು, 50,000 ಕೊಡ್ತಾಯಿದ್ರು ಕಾರ್ಯಕರ್ತೆಯರಿಗೆ, 30,000 ಸಹಾಯಕಿಯರಿಗೆ ಕೊಡ್ತಾಯಿದ್ರು. ಈಗ ಸುಪ್ರೀಂ court ಆದೇಶ ಆಗಿರೋದ್ರಿಂದ 1 ಲಕ್ಷ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ 50,000 ಕೊಡಲು ಅವರು ಪ್ರಧಾನಮಂತ್ರಿಯವರ ಗಮನಕ್ಕೆ ತಂದು ನಾವು ಈ ಒಂದು ಒಪ್ಪಿಗೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಅವರು ಮಾತಾಡಿದರು. 45 ವರ್ಷದಿಂದ ನಾವು ಈ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ಯೋಜನೆ ಬಂದು 45 ವರ್ಷ ಆದರೂ ಸಹ ಯಾವ ಸರ್ಕಾರನೂ ಸಹ ನಮ್ಮನ್ನು ಗಮನಿಸಿಲ್ಲ. ಮತ್ತು ನಾವು ಯಾವಾಗಲೂ ಸಹ ಅರವಟ್ಟೆಯಲ್ಲಿರೋ ರೀತಿಯಲ್ಲಿ ಇದ್ದೀವಿ. ಅಂಗನವಾಡಿ 9:30ರಿಂದ 4 ಗಂಟೆ ತನಕ ನಾವು ಕೆಲಸ ಮಾಡ್ತೀವಿ. ಒಬ್ಬ ಗರ್ಭಿಣಿ 2 ತಿಂಗಳು ಅಂತ ಅಂದಾಗ ಆ ಗರ್ಭಿಣಿಯನ್ನು ಪೋಷಿಸೋದ್ರಿಂದ ಇಟ್ಕೊಂಡು ಆ ಮಗು 6 ವರ್ಷ ಆಗೋ ತನಕಲೂ ಸಹ ನಾವು ಆ ಮಗುವಿನ ನಾವು ಪೋಷಿಸ್ತಾ ಇರ್ತೀವಿ. ಈ ಇಷ್ಟು ಕೆಲಸ ಮನೆಗೆ ಮನೆ ಸರ್ವೆಗಳು, ಗರ್ಭಿಣಿ ಬಾಣಂತಿಯರು, 3ರಿಂದ 6 ವರ್ಷದ ಮಕ್ಕಳು, 6ರಿಂದ 3 ವರ್ಷದ ಮಕ್ಕಳು, ಪ್ರತಿ ಒಂದು ಮಕ್ಕಳನ್ನು ಸಹ ನಾವು ಗಮನದಲ್ಲಿ ಇಟ್ಕೊಂಡು ಆ ಒಂದು ವ್ಯಾಪ್ತಿಯಲ್ಲಿ ಬರೋ ಜನಸಂಖ್ಯೆ 1000 ಇರ್ಬೋದು, 1,500 ಇರ್ಬೋದು, ಅಷ್ಟು ಜನಸಂಖ್ಯೆ ವ್ಯಾಪ್ತಿಯಲ್ಲೂ ಸಹ ಅವರ ಆಗುಹೋಗುಗಳಿಂದ ಹಿಡ್ಕೊಂಡು ಏನೇ ಒಂದು ಕೆಲಸ ಇರ್ಬೋದು, ಚುಚ್ಚುಮದ್ದು ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಮಾಹಿತಿ ಸೇವೆಗಳು, ಏನು ಕೆಲಸಗಳಿದ್ದಾವೆ, ಪೌಷ್ಟಿಕಾರ ಅವಕ್ಕೆ ಪೌಷ್ಟಿಕಾಂಶ ಒದಗಿಸೋದಿರ್ಬೋದು, ಪ್ರತಿಯೊಂದು ನಾವು ಅಂಗನವಾಡಿ ಕಾರ್ಯಕರ್ತೆಯರು 9:30ರಿಂದ 4 ಗಂಟೆ ತನಕ ಕೆಲಸ ಮಾಡಿದರೂ ಸಹ ಒಂದು ಸರ್ಕಾರನೂ ಸಹ ನಮ್ಮನ್ನು ಗುರುತಿಸಿ ಒಂದು ಮಾನ ಮರ್ಯಾದೆಯಿಂದ ಗೌರವಯುತವಾಗಿ ಬಾಳಕ್ಕೆ ನಮ್ಗೆ ಯಾವುದೇ ಥರದ ಅವಕಾಶ ಸಹ ಮಾಡಿಕೊಟ್ಟಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯದ ಪದಾಧಿಕಾರಿಗಳಾದ ಪದ್ಮ, ಕಡೂರು ತಾಲೂಕು ಮಟ್ಟದ ಪದಾಧಿಕಾರಿಗಳಾದ Soumya BR, Geetha KG, Lalithamma JB ಉಪಸ್ಥಿತರಿದ್ದರು.